ಪುರಪತಿ ಭೀಷ್ಮರಿಗೆ, ಕುಂಡಿನ ಪುರಪತಿ ಭೀಷ್ಮರಿಗೆ. ತರಳರೈವರು ಸೂತೆ ಓರ್ವಳು ಜನಿಸಿದೆ. ತರಳರೈವರು, ತರಳರೈವರು ಸುತೆ ಓರ್ವಳು ಜನಿಸಿರೆ, ಪರಿತೋಷದಿಂದಿದ್ದೆನು, ಜನಿಸಿರೆ ಪರಿತೋಷದಿಂದಿದ್ದೆನು. ದರೆಯೋಳು ವೈದರ್ಭ ಪುರಪತಿ ಭೀಷ್ಮಕ, ಪುರಪತಿ ಭೀಷ್ಮಕಗೆ.
ಅವರಿಗೆ ವಂದಿಸಿ ಸಭಾಪ್ರವೇಶವನ್ನು ಶುಭ ಮುಹೂರ್ತದಲ್ಲಿ ಮಾಡಿದ್ದೇನೆ. ಸಾಮಾನ್ಯ ಸಭೆಯೇ ಇದು? ವಿದ್ವಾಂಸರಿಂದ ತುಂಬಿದಂತಹ ಸಭೆ ಸಾಮಾನ್ಯ ಅಲ್ಲ ಇದು. ಯಾಕಂತಂದ್ರೆ ಈ ವಿದರ್ಭ ದೇಶ ಸಾಮಾನ್ಯ ಅಲ್ಲ. ವಿಂಧ್ಯಾಚಲದಿಂದ ದಕ್ಷಿಣಕ್ಕೆ, ಗೋದಾವರಿಯಿಂದ ಉತ್ತರಕ್ಕೆ ಹಬ್ಬಿರುವಂತಹ ಈ ಪ್ರದೇಶ ಎಷ್ಟು ಸುರಕ್ಷಿತವಾಗಿದೆ. ಈ ಹಿಂದೆ ಇದೇ ನಾಡನ್ನು ಭೀಮಕರಾದ ದಮಯಂತಿಯ ತಂದೆ ಆಳಿದನಂತೆ. ಹಾ, ದೇವತೆಗಳೇ ನಳನನ್ನು ಪರೀಕ್ಷಿಸುವುದಕ್ಕಾಗಿ 5 ಜನ ನಳನ ವೇಷವನ್ನು ಹೊತ್ತು ಬಂದರೂ ಸಹಿತ ಪತಿವ್ರತಿಯಾದಂತಹ ದಮಯಂತಿ ನಿಜ ನಳನನ್ನೇ ಗುರುತಿಸಿ ಮದುವೆಯಾಗಿದ್ದಾಳಂತೆ ಸ್ವಯಂವರದ ಕಾಲದಲ್ಲಿ. ಎಂತಹ ಪ್ರದೇಶ ಇದು! ನನಗಾದರೂ ಈ ಕಾಲದಲ್ಲಿ ಭೀಷ್ಮಕ ಎಂಬ ನಾಮಧೇಯದಿಂದ ಈ ನಾಡನ್ನು ಸುಖ ಸಂತೋಷದಿಂದ ಆಳ್ತಿದ್ದೇನೆ. ನನಗೆ ಐವರು ಕುಮಾರರಿದ್ದಾರೆ. ರುಕ್ಮ, ರುಕ್ಮರಥ, ರುಕ್ಮಕೇಶಿ, ರುಕ್ಮಮಾಲಿ ಎಂಬುದಾಗಿ. ಓರ್ವಳೆ ಕುಮಾರಿ ರುಕ್ಮಿಣಿ. ಹೀಗೆ ಇರುವಾಗ ಈ ಸಭೆಯನ್ನು ಅಷ್ಟಕ್ಕೆ ರಾಜಕೀಯವಾಗಿ ಮುಗಿಸಿ ಆಲೋಚನಾಗ್ರಹವನ್ನು ಸೇರಿದ್ದೇನೆ. ಯಾಕೆ?
ಯಾಕೆ?
ಸಾಂಸಾರಿಕವಾದಂತಹ ನನ್ನ ಜೀವನದಲ್ಲಿ ಹೆಣ್ಣು ಮಗಳು ಒಬ್ಬಳಿದ್ದಾಳಲ್ಲ, ಹೆಣ್ಣು ಹುಟ್ಟಿತೋ ಹುಣ್ಣು ಹುಟ್ಟಿತೋ ಅಂತ ಹೇಳುವರಿದ್ದಾರೆ. ನಾನು ನೋಡಿ ಹಾಗಲ್ಲ, ಹೆಣ್ಣು ಸಂಸಾರದ ಕಣ್ಣು ಅಂತ. ಹೆಣ್ಣು ಎಲ್ಲಿ ಗೌರವಿಸಲ್ಪಡ್ತಾಳೋ ಅಲ್ಲಿ ದೇವತೆಗಳು ವಾಸ್ತವ್ಯ ಮಾಡ್ತಾರೆ. ಕೇಳಿ ತಿಳಿದವ ನಾನು. ಆದರೆ ಹೆಣ್ಣು
ಆ ಆದುದು ಸೋಡದ ವರುದ ರುಕ್ಮಿಣಿಗೀಗ, ಆದುದು ಸೋಡದ ವರುಷ ರುಕ್ಮಿಣಿಗೀಗ ಮೋದದಿ ಲಗ್ನಗೈಯೇ, ಮೋದದಿ ಲಗ್ನಗೈಯೇ. ಮೇದಿನಿಯೋಳು ಇವನಿಂಗೆ ತಕ್ಕವ ಕೃಷ್ಣ, ಮೇದಿನಿಯೋಳು ಇವನಿಂಗೆ ತಕ್ಕವ, ಇವನಿಂಗೆ ತಕ್ಕವ ಕೃಷ್ಣ ಆದಿಕೇಶವ ಇವನು, ತಕ್ಕವ ಕೃಷ್ಣ ಆದಿಕೇಶವ ಇವನು. ಆದುದು ಸೋಡದ ವರುಷ ರುಕ್ಮಿಣಿಗೀಗ ಮೋದದಿ ಲಗ್ನಗೈಯೇ.
16 ವರ್ಷ ಪ್ರಾಯ ಪ್ರಭುತಳಾಗಿದ್ದಾಳೆ. ಹೆಣ್ಣನ್ನ ಯೋಗ್ಯರಾದಂಥವರಿಗೆ ಕೊಟ್ಟು ಮದುವೆ ಮಾಡಬೇಕು. ಮರ ನೋಡಿ ಬಳ್ಳಿ ನೆಡಬೇಕು, ಕುಲ ನೋಡಿ ಹೆಣ್ಣು ಕೊಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರಲ್ಲ. ನನಗೆ ಮಗಳು ಹುಟ್ಟಿದಾಳೆ ಅಂತ ಯಾರಿಗಾದರೂ ಮದುವೆ ಮಾಡಿ ಕೊಡ್ಲಿಕ್ಕೆ ಆಗ್ತದೋ? ಯೋಗ್ಯರಾದಂತಹವರು ಯಾರಿದ್ದಾರೆ ಯಾರಿದ್ದಾರೆ ಅಂತ ಯೋಚಿಸುತ್ತಿರುವಾಗ
ಮಂತ್ರಿ ಮಂತ್ರಿ ಮಂತ್ರಿ.
ಈಗ ಆಲೋಚನೆಗಾಗಿ ನಾನೊಬ್ಬನೇ ಚಿಂತಿಸುವುದು ಸರಿಯಲ್ಲ. ನನ್ನ ಆಪ್ತಾಲೋಚನೆಗಾಗಿ ಆಲೋಚನಾಗ್ರಹವನ್ನು ಸೇರಿದ್ರಿಂದ ನನ್ನ ಮಂತ್ರಿಗಳಿದ್ದಾರೆ. ಅಲ್ಲಿ ಮಂತ್ರಿಗಳಿಗೆ ಬರ ಹೇಳಿ.
ನಿಲ್ಲಿಸಿದ್ದೇನೆ.
ಇನ್ನೇನಿಟ್ಟು ಹೋಗಲಿ.
ದೊರೆಗಳೇ, ತಾವು ತಮ್ಮ ಕರೆಗೆ ಓಗೊಟ್ಟು ಬಂದಾಗ, ತಮ್ಮ ಮುಖಚರ್ಯಗಳನ್ನು ನೋಡಿದಾಗ ತಮ್ಮ ದೃಷ್ಟಿಯಲ್ಲಿ ನನಗೊಂದು ವಿಚಾರ ಹೊಳೆಯಿತು.
ಹ? ಹ. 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 ಏನದು?
ಯಾವುದೋ ಒಂದು ಚಿಂತನೆಯಲ್ಲಿ ತಾವು ತೊಡಗಿದಂತಿದೆ.
ಅದು
ಅಂತ ಗಾಢವಾದಂಥ ಯೋಚನೆ ಯಾವುದು ಪ್ರಭು?
ಹೇಗೆ? ಅದಕ್ಕಾಗಿಯೇ ಪ್ರಬುದ್ಧ ಮಂತ್ರಿಗಳು ಅಂತ ಅನ್ನೋದು. ಮುಖ ನೋಡಿಯೇ ನನ್ನ ಮನಸ್ಸಿನಲ್ಲಿ ಆಗುತ್ತಿರುವಂತಹ ಚಿಂತೆ ಏನು ಅಂತ ಗೊತ್ತಾಯ್ತು. ಬಹಳ ಸಂತೋಷ. ನಾನು ನಿಮ್ಮನ್ನು ಕರೆಸಿದ್ಯಾಕೆ? ಈಗಾಗಲೇ ರಾಜಕೀಯ ಸಭೆಯನ್ನು ಮುಗಿಸಿ ಆಪ್ತಾಲೋಚನೆಗಾಗಿ ನನ್ನ ಕೌಟುಂಬಿಕವಾದಂತಹ ಸಮಸ್ಯೆಗಳನ್ನು ಬಗೆಹರಿಸುವುದು ಯಾವಾಗಲೂ ನಿಮ್ಮ ಹತ್ರ.
ಆಹಾ, ಹೌದಲ್ವೇ?
ನೀವು ನಮ್ಮ ಕುಟುಂಬಕ್ಕೆ ಹತ್ತಿರದವರಲ್ವೋ, ಅದಕ್ಕೆ ಕರೆಸಿದ್ದು.
ಅಲ್ವೇ? ಓಹೋ,
ಈಗ ಏನು ಅಂತಂದ್ರೆ, ದೊಡ್ಡ ಮಕ್ಕಳ ವಿಚಾರ ಬಿಡಿ, ನನ್ನ ಮಗಳಿಗೆ 16 ವರ್ಷ ಆಯ್ತಲ್ಲ ರುಕ್ಮಿಣಿಗೆ, ಯೋಗ್ಯನಾದಂತಹ ಒಬ್ಬ ವರನನ್ನು ಹುಡುಕಿ ಮದುವೆ ಮಾಡಬೇಕು ಅಂತ ನನ್ನ ಯೋಚನೆ.
ಹೌದಲ್ಲ, ಹುಡುಕಬೇಕಾದದ್ದು. ಓಹೋ,
ಅದಕ್ಕೆ ಸರಿಯಾದವ ಯಾರು ಅಂತ ವಿಚಾರ ಮಾಡಿದೆ. ದ್ವಾರಾವತಿಯಲ್ಲಿ ಕೃಷ್ಣ ಇದ್ದಾನೆ, ಕಾಣ್ಲಿಕ್ಕೆ ಸ್ವಲ್ಪ ಕಪ್ಪು ಕಪ್ಪಲ್ಲ, ಶ್ಯಾಮಲ ವರ್ಣ, ಹದ ಆತನ ಇದೆ ಅವನು.
ಆಹಾ, ಓಹೋ, ಹೌದು
ಹೌದು, ಈ ಸಣ್ಣವನಿರುವಾಗ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಓಡಾಡಿದ್ದಾನೆ ಅಂತ ಕೆಲವರ ಅಭಿಪ್ರಾಯ.
ಹೌದು,
ಆದ್ರೆ ಅದು ಸಣ್ಣವನಿರುವಾಗ ಹುಡುಗಾಟ ಅಲ್ಲ. 8 ವರ್ಷದ ಆ ಬಾಲಕನ ಮೇಲೆ ಏನಾದರೂ ಅಪವಾದ ಕೊಡ್ಲಿಕ್ಕೆ ಆಗ್ತದೆ?
ಸಾಧ್ಯವಿಲ್ಲ.
ಈಗ ಯಾರು? ಬಲರಾಮ, ಅವನ ಸಹೋದರ ಕೃಷ್ಣ ದ್ವಾರಾವತಿಯಲ್ಲಿ ಏನ್ ಮೆರೀತಾ ಇದ್ದಾರೆ.
ಹಾ, ಮೆರೀತಾ ಇದ್ದಾರೆ,
ಸಾಕ್ಷಾತ್ ಪರಮಾತ್ಮನೇ ಅವನು ಅಂತ ಬಹಳ ಜನ ಒಪ್ಪಿಕೊಂಡಿದ್ದಾರೆ. ಯಾಕಂದ್ರೆ ತಾಯಿಗೆ ಬಾಯಲ್ಲಿ ಮೂರು ಲೋಕವನ್ನೇ ತೋರಿಸಿಬಿಟ್ಟ ಹೇಳ್ತಾರೆ.
ತೋರಿಸಿದವರು.
ಹೌದೌದು, ನಾವು ಒಪ್ಪಲೇಬೇಕು. ಕೆಲವು ಆ ಕಾಳಿಯ ಮರ್ದನ ಕೇಳಿತಲ್ವ ನಾವು, ಯಾರಿಂದ ಅದು ಸಾಧ್ಯ ಉಂಟ?
ಹಾ, ಕೇಳಿದ್ದೇವೆ.
ಅಂತಹ ಯೋಗ್ಯನಾದಂತಹ ಕೃಷ್ಣನಿಗೆ ನನ್ನ ಮಗಳು ಕೊಟ್ಟರೆ ನನ್ನ ಜೀವನ ಸಾರ್ಥಕ ಆಗ್ತದೆ. ಹಾಗೆ ನಿಮ್ಮ ಅಭಿಪ್ರಾಯ ಹೇಗೆ?
ದೊರೆಯೇ,
ಹಾ
ದೊರೆರಾಯ ಕೇಳಯ್ಯ ನಿಮ್ಮಯ ಸುತ ರುಕ್ಮ, ದೊರೆರಾಯ ಕೇಳಯ್ಯ ನಿಮ್ಮಯ ಸುತ ರುಕ್ಮ ಇರುತ್ತಿರೆ ಪ್ರೌಢನಾಗೀಗ. ನಿಮ್ಮಯ ಸುತ ರುಕ್ಮ ಇರುತ್ತಿರೆ ಪ್ರೌಢನಾಗೀಗ. ಅರಿತವನಂತರಂಗವ ನೀನು ಕಾರ್ಯಗಳು ವಿರಚಿಪು ಒಳಿತೆಂಬೆನು. ಅರಿತವನಂತರಂಗವ ನೀನು ಮುದದಿಂದ ವಿರಚಿಸು ಕಾರ್ಯಗಳ. ದೊರೆರಾಯ ಕೇಳಯ್ಯ ನಿಮ್ಮಯ ಸುತ ರುಕ್ಮ ಇರುತ್ತಿರೆ ಪ್ರೌಢನಾಗೀಗ.
ಹಾ
ಧನ್ಯನಾದೆ, ನಾನು ಧನ್ಯನಾದೆ ಪ್ರಭು.
ಹಾ
ತಮ್ಮ ಆಸ್ಥಾನದಲ್ಲಿ ಅದೆಷ್ಟೋ ಪಂಡಿತ ವರ್ಗದವರು, ಮಂತ್ರಿ ಮಾಗದರು ಇದ್ದಾರೆ ಪ್ರಭು.
ಹಾ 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 ಇದ್ದಾರೆ.
ಅವರೆಲ್ಲರಲ್ಲಿ ನನ್ನನ್ನು ಬರಮಾಡಿದ್ದೀರಿ.
ಹಾ
ಇದು ನನ್ನ ಬದುಕಿನ ಭಾಗ್ಯ ಎಂದು ಭಾವಿಸಿದ್ದೇನೆ ಪ್ರಭು, ಬದುಕಿನ ಭಾಗ್ಯವೆಂದು ಭಾವಿಸಿದ್ದೇನೆ.
ಓ, ಇದು ನಿಮ್ಮ ದೊಡ್ಡ ಸ್ಥಿತಿಯನ್ನೇ ತೋರಿಸ್ತಿದೆಯೋ ಹೊರತು ನನ್ನ ಏನೋ ನಿಮ್ಮನ್ನು ಕರೆದಿದ್ದೇನೆ ಅಂತಲ್ಲ. ರಾಜರಿಗೆ ಸರಿಯಾಗಿ ಕಾಲಕ್ಕೆ.
ಕಾಲಕ್ಕೆ ಮಂತ್ರಾಲೋಚನೆಯನ್ನು ಮಾಡಿ ಯೋಚಿಸಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನುವಂಥ ಪ್ರಯತ್ನ ನೀವಲ್ವೇ?
ಅಲ್ಲವೇ? ನಾನು ಸದಾ ದೊರೆಗಳ ಸೇವೆಯಲ್ಲಿ ಇರಬೇಕೆಂದು ಬಯಸಿದವನು ಪ್ರಭು.
ಹಾ,
ಅದಕ್ಕಾಗಿ ನನ್ನ ವಿಚಾರಗಳನ್ನು ಹೇಳಿದೆ.
ಹೇಳಿ ಹೇಳಿ.
ದೊರೆಗಳೇ, ನನ್ನಲ್ಲೇನೋ ಒಂದು ವಿಚಾರ ಬರ್ತಾ ಇದೆ.
ಹಾ, ಏನದು?
ತಮಗೇನೋ 3-4 ಕನ್ಯಾಮಣಿಗಳು ಇಲ್ಲವಲ್ಲ, ಇರುವವಳು ಒಬ್ಬಳೇ.
ಇಲ್ಲ. ಹಾ, ಹಾ.
ಅವಳಿಗಾಗಿ ಗಡಿಬಿಡಿಯ ವಿಚಾರವಾಯಿತೇನೋ ಅಂತ ನನಗನಿಸ್ತದೆ ಪ್ರಭು.
ಮಂತ್ರಿಗಳೇ, ಹೂವು ಹಣ್ಣು ಹೆಣ್ಣು ಯಾವ ಕಾಲದಲ್ಲಿ ಯಾವ ಏನೇನಾಗಬೇಕೋ ಅದು ಆಗಲೇಬೇಕು.
ಅದು ಸರಿ,
ನಾವು ನಮಗೆ ಭಾರ ಅಲ್ಲ ಅಂತ ತಿಳಿದು ಯಾವುದೋ ಸಮಯಕ್ಕೆ ಏನನ್ನೋ ಮಾಡ್ಲಿಕ್ಕೆ ಹೊರಟ್ರೆ ಆಗಬಾರದ್ದಾಗಿ ಹೋಗ್ತದೆ. ಹಾಗಾಗಬಾರ್ದು. ಇದು ಯೋಗ್ಯ ಕಾಲ ಅಂತ ನಾನು ನಿಮ್ಮ ಹತ್ರ ಹೇಳಿದೆ.
ಅದು ತಮ್ಮ ವಿಚಾರವೇನೋ ಸರಿಯಾಗಿದೆ.
ಹಾ ಹಾ
ಆ ಪ್ರಭುಗಳೇ, ತಾವು ಎಂದೂ ತಪ್ಪು ವಿಚಾರವನ್ನ ಮಾಡಿದವರಲ್ಲ, ತಪ್ಪು ನಿರ್ಣಯವನ್ನ ಕೈಕೊಂಡವರಲ್ಲ.
ಹಾ ಹ್ಮ್
ಹೀಗಿರುವಾಗ ತಾವು ಈಗ ಕೈಕೊಂಡ ನಿರ್ಣಯ ತಮ್ಮ ಏಕೈಕ ಪುತ್ರಿಯಾದಂಥ ರುಕ್ಮಿಣಿಯನ್ನ ಶ್ರೀಕೃಷ್ಣ ಪರಮಾತ್ಮನಿಗೆ ಕೊಡುವಂಥ ಯೋಚನೆಯನ್ನು ತಮ್ಮಲ್ಲಿ ಬಂದಿದೆ.
ಹಾ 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 ಮಾಡಿದ್ದೇನೆ.
ಅದು ನಿಜಕ್ಕೂ ಸಾಧುವಾದದ್ದೇ.
ಹಾ ಹಾ
ಆದರೆ ಪ್ರಭುಗಳೇ, ನಿಮಗೆ 5 ಪುತ್ರರಿದ್ದಾರೆ, ಪ್ರಬುದ್ಧರಾಗಿದ್ದಾರೆ, ಪ್ರೌಢಾವಸ್ಥೆಗೆ ಬಂದಿದ್ದಾರೆ.
ಹಾ ಇದ್ದಾರೆ, ನಿಜ. ಹಾ ಹಾ
ಅವರಿರುವಾಗ ನಿಮ್ಮ ರುಕ್ಮನ, ರಾಜಕುಮಾರ ರುಕ್ಮನ ಬಗ್ಗೆ ತಮಗೆಲ್ಲ ತಿಳಿದಿದೆ.
ಮಂತ್ರಿಗಳೇ, ನೀವು ಸೂಚ್ಯವಾಗಿ ನನಗೆ ಸೂಚನೆಯನ್ನು ಕೊಟ್ಟದ್ದು ಗೊತ್ತಾಯಿತು. ಏನೋ ಕರ್ಮಧರ್ಮ ಸಂಯೋಗದಿಂದ ನಾನು ನನ್ನ ಮಕ್ಕಳಿಗೆ ಕೊಟ್ಟ ಸಂಸ್ಕಾರ ಕಡಿಮೆ ಆಯಿತೋ ಅಥವಾ ಅವರು ಹುಟ್ಟು ಲಕ್ಷಣವೇ ಹಾಗೋ ಗೊತ್ತಿಲ್ಲ. ಯಾಕಂದ್ರೆ ಸ್ವಲ್ಪ ನಾನು ಹೇಳಿದ ಮಾತನ್ನು ಕೇಳದೆ ಇದ್ದ ಪರಿಸ್ಥಿತಿಗೆ ಬಂದಿದ್ದಾರೆ.
ಬಂದಿರಬಹುದು ಪ್ರಭುಗಳೇ.
ನೋಡುವ.
ಆದರೆ ಎದೆ ಎತ್ತರಕ್ಕೆ ಬೆಳೆದಂಥ ಮಕ್ಕಳಿರುವಾಗ ಕೌಟುಂಬಿಕವಾದಂಥ ನಿರ್ಣಯವನ್ನು ಕೈಕೊಳ್ಳಬೇಕಾದರೆ
ಹೌದೌದು, ಪುತ್ರನಾದರೂ ಮಿತ್ರನ ಹಾಗೆ ಕಾಣಬೇಕು ಅಂತ ಒಂದು ಗಾದೆ ಉಂಟು.
ಕಾಣಬೇಕಲ್ಲವೇ? ಆ ಕುರಿತು ಕುಮಾರ ರುಕ್ಮನ ಬಗ್ಗೆ ಒಂದು ವಿಚಾರಿಸುವುದು ಒಳ್ಳೆಯದೆಂದು ನನ್ನ ಭಾವನೆ ಪ್ರಭು.
ಆದೀತು, ರುಕ್ಮಿಣಿಗೆ ಬರೆ ಹೇಳಿ ಹಾಗೆ.
ದೂತನನ್ನು ಕರೆಸುತ್ತೇನೆ.